Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸೋಮವಾರ ನಮಗೆ ವಾರದಲ್ಲಿ ಮೊದಲನೇ ದಿನ ವರ್ಕಿಂಗ್ ಡೇ ಅಂತ ಹೇಳ್ತೀವಿ. ಎಲ್ಲರೂ ಕೂಡ ಕೆಲಸಕ್ಕೆ ಹೋಗೋದ್ರಿಂದ ಆ ದಿನ ನೀವು ನೋಡಬಹುದು, ಸ್ಟಾರ್ಟಿಂಗ್ ಡೇ ಆಗಿರೋದ್ರಿಂದ ವರ್ಕ್ ಪ್ರೆಷರ್ ಅನ್ನೋದು ಜಾಸ್ತಿ ಇರುತ್ತೆ, ವರ್ಕ್ ಲೋಡು ಅನ್ನೋದು ತುಂಬಾ ಇರುತ್ತೆ. ನಮಗೆ ಕೆಲವೊಬ್ಬರಿಗೆ ಈ ಸಮಸ್ಯೆಗಳಿಂದ ಡಿಪ್ರೆಷನ್ಗೆ ಹೋಗ್ಬಿಡೋದು, ಹಾಗೆ ಒದ್ದಾಡ್ತಾ ಇರುವಂಥದ್ದು, ಎಲ್ಲರ ಮೇಲೆ ಚೀರಾಟ ಕಿರ್ಚಾಟ ಮಾಡುವಂಥದ್ದು, ಮನೆಗೆ ಬಂದರೆ ನೆಮ್ಮದಿ ಇರೋದಿಲ್ಲ, ಕೈ ಕಾಲು ಸುಸ್ತಾಗೋದು, ಈ ವರ್ಕ್ ಪ್ರೆಷರ್ ಅಪ್ಪ ನನಗೆ ತಡ್ಕೊಳ್ಳೋದಕ್ಕಾಗೋದಿಲ್ಲ, ಮನೆಗೆ ಬಂದರೂ ಕೂಡ ತುಂಬಾ ಕೆಲಸಗಳಿರುತ್ತೆ, ಎಲ್ಲರ ಮೇಲೇನೂ ಕೂಡ ನಾವು ರೇಗ್ತಾ ಇರ್ತೀವಿ, ಗೊತ್ತೇ ಆಗೋದಿಲ್ಲ ನಮಗೆ. ಆ ಸಮಸ್ಯೆಗಳಲ್ಲಿ ನಾವು ಒದ್ದಾಡುವಾಗ ಇದು ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಸೋಮವಾರ ಅನ್ನೋದು ವಾರದಲ್ಲಿ ಮೊದಲನೇ ದಿನ ಅನ್ನೋದು ತುಂಬ ಶಕ್ತಿ ಅನ್ನೋದು ಕೂಡಿರುತ್ತೆ. ಮನೆಯಲ್ಲೂ ಕೂಡ ನಾವು ಕೆಲವೊಂದು ಬಾರಿ ಈ ಒತ್ತಡಗಳಿಂದ ಪರಿಹಾರಗಳನ್ನು ಮಾಡಿಕೊಳ್ಳದೆ ಮನೆಯಲ್ಲಿರುವಂಥ ಸದಸ್ಯರ ಮೇಲೆ ರೇಗಾಡ್ತಾ ಇರ್ತೀವಿ, ಮನೆಯಲ್ಲಿ ನೆಮ್ಮದಿ ಅನ್ನೋದು ಇರೋದಿಲ್ಲ. ಅಂತಹವರು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಮಗೆ ಯಾವಾಗಲೂ ಮುಖ್ಯವಾಗಿ ಏನಕ್ಕೆ ನಾವು ಕಿರ್ಚಾಡ್ತಾ ಇರ್ತೀವಿ, ಏನೇ ಒಂದು ಪ್ರಾಬ್ಲಮ್ ಬಂದರೂ ಕೂಡ ಅದು ದುಡ್ಡು ಕಾಸಿಗೆ ಸಂಬಂಧಪಟ್ಟಂಥದ್ದೇ ಆಗಿರುತ್ತೆ. ತುಂಬ ಜನಕ್ಕೆ ಒಂದೊಂದು ರೂಪಾಯಿಗೂ ಕೂಡ ನಾವು ಕಷ್ಟಪಡ್ತಾ ಇದ್ದೀವಿ ಅಂತ ಹೇಳುವಂಥವರು ಸೋಮವಾರ ಮೇಲಾಗಿ ನಮಗೆ ಗುಪ್ತ ವಾರಾಹಿ ನವರಾತ್ರಿಗಳು ನಡೀತಾ ಇದೆ. ಈ ಸಮಯದಲ್ಲಿ ಪಂಚಮಿ ತಿಥಿ ಕೂಡ ಬಂದಿದೆ, ಸ್ಕಂದ ಪಂಚಮಿ ಬಂದಿದೆ. ಎಷ್ಟು ಶಕ್ತಿದಾಯಕವಾಗಿರುತ್ತೆ ಅಂದರೆ ಇಷ್ಟೆಲ್ಲ ತಿಥಿಗಳು ನಮಗೆ ಒಂದು ವಾರದಲ್ಲಿ ಸಿಗುತ್ತೆ ಅಂದರೆ ಅದು ತುಂಬ ಶಕ್ತಿ ಅನ್ನೋದು ಕೂಡಿರುತ್ತೆ. ಈ ಪರಿಹಾರವನ್ನು ನೀವು ಮಾಡಿಕೊಳ್ಳೋದಕ್ಕೆ ಗಾಜಿನ ಲೋಟ ಬೇಕು, ಶುದ್ಧವಾದಂಥ ನೀರು ಬೇಕು. ಗಾಜಿನ ಲೋಟ ಸಮಸ್ಯೆಗಳನ್ನು ದೂರ ಮಾಡುವ ಶಕ್ತಿ ಹೊಂದಿರುತ್ತೆ. ಪಂಚಭೂತಗಳಲ್ಲಿ ಒಂದಾಗಿರುವ ನೀರು ಕೂಡ ಅಷ್ಟೇ. ಏನೇ ಒಂದು ನಾವು ಕೇಳಿಕೊಂಡ್ರೂ ಕೂಡ ಅಂದರೆ ನಮ್ಮ ಮನಸ್ಸಲ್ಲಿರುವಂಥ ಸಮಸ್ಯೆಗಳು ನೆಗೆಟಿವನ್ನು ಅದು ಅಬ್ಸರ್ವ್ ಮಾಡುತ್ತೆ ಕೈಯಲ್ಲಿ ಇಟ್ಕೊಂಡಾಗ. ಅದಕ್ಕೆ ಗಾಜಿನ ಲೋಟ ಹಾಗೂ ನೀರು ಅನ್ನೋದು ಯಾವಾಗಲೂ ಅಷ್ಟೇ ಪರಿಹಾರಗಳಿಗೆ ತುಂಬ ಮುಖ್ಯವಾಗಿ ನಾವು ತಗೊಳ್ತೀವಿ. ಪಂಚಭೂತಗಳಲ್ಲಿ ಒಂದಾಗಿರುವಂಥ ನೀರು ಅತೀತ ಶಕ್ತಿಗಳನ್ನು ಹೊಂದಿರುತ್ತೆ. ನಾವು ಏನು ಅಂದುಕೊಂಡು ನೀರು ಕುಡಿತೀವಿ ನೋಡಿ, ಅದು ಚಕ್ಕಂತ ಆಗುತ್ತೆ. ಅದಕ್ಕೆ ನೀರು ಕುಡಿಯುವಾಗ ನೀರನ್ನು ಕೈಯಲ್ಲಿ ಇಟ್ಕೊಂಡಿರುವಾಗ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು ಅಂತ ಹೇಳುವಂಥದ್ದು. ಈ ಪರಿಹಾರವನ್ನು ನೀವು ಸೋಮವಾರದ ರಾತ್ರಿಗಳಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ನಮಗೆ ಈ ದಿನ ಪಂಚಮಿ ತಿಥಿ ಕೂಡ ಇದೆ.
ಕುಂಕುಮ ಬಂದು ದೇವ್ರ ಮನೆಯಲ್ಲಿರುವಂಥದ್ದನ್ನು ತಗೊಳ್ಬೇಡಿ, ಬೇರೆ ಬಳಸ್ತಾ ಇರ್ತೀರಲ್ವ ನೀವು, ಆ ಕುಂಕುಮವನ್ನೇ ತಗೊಳ್ಬೇಕಾಗುತ್ತೆ. ಈ ಪರಿಹಾರಕ್ಕೆ ಸ್ವಲ್ಪ ನೀರು ತಗೊಳ್ಳಿ. ಅಂದರೆ ನಿಮ್ಮ ಮನೆಯಲ್ಲಿ ನೀವು ಈ ನೀರನ್ನು ಚುಮ್ಕಿಸ್ಬೇಕು, ಮನೆಯ ಹೊರಗಡೆ ಚುಮ್ಕಿಸ್ಬೇಕು, ಹಾಗೆ ನಿಮ್ಮ ಮನೆಯ ಮೇಲೆ ಡಾಬಾ ಮೇಲೆ ಚುಮುಕಿಸ್ಬೇಕು. ಎಷ್ಟು ಬೇಕಾಗುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತಲ್ವ, ಒಂದು ಐಡಿಯಾ ಇರುತ್ತಲ್ವ ಎಷ್ಟು ಪ್ಲೇಸ್ ಇದೆ ಅದರ ಮೇಲೆ ಅಂತ. ಜಾಸ್ತಿ ಹಾಕೋದಕ್ಕೆಲ್ಲ ಹೋಗ್ಬೇಡಿ, ಸ್ವಲ್ಪನೇ ತಗೊಳ್ಳಿ. ಇದು ಒಂದು ಶಕ್ತಿದಾಯಕವಾಗಿರುತ್ತೆ. ಕಲ್ಲುಪ್ಪು ಅದರಲ್ಲಿ ಸೇರಿದಾಗ ನಮಗೆ ಎಲ್ಲಿಲ್ಲದ ಶಕ್ತಿ ಅನ್ನೋದು ಲಕ್ಷ್ಮೀದೇವಿ ಕೊಡ್ತಾಳೆ. ಈ ವಸ್ತುಗಳನ್ನು ನಾವು ಬಿಡಿಬಿಡಿಯಾಗಿ ಸಪ್ರೇಟಾಗಿ ನೋಡಿದಾಗ ಬೇರೆ ಶಕ್ತಿ ಅನ್ನೋದು ಇರುತ್ತೆ. ಇಷ್ಟನ್ನು ಒಂದೇ ಇದರಲ್ಲೇ ಹಾಕ್ಕೊಂಡು ನಾವು ಮಿಕ್ಸ್ ಮಾಡಿ ಪರಿಹಾರಕ್ಕೆ ತಗೊಂಡಾಗ ಡಬಲ್ ಶಕ್ತಿ ಅನ್ನೋದು ಆಗುತ್ತೆ. ಈ ಪರಿಹಾರಕ್ಕೆ ಶುದ್ಧವಾದಂಥ ಸ್ವಲ್ಪ ನೀರನ್ನು ತಗೊಂಡು ಅದರಲ್ಲಿ ಕುಂಕುಮವನ್ನು ನೀವು ಸ್ವಲ್ಪ ಹಾಕಿ ಉಪ್ಪನ್ನು ಹಾಕಬೇಕು. ಉಪ್ಪು ಯಾವಾಗಲೂ ಅಷ್ಟೇ ನೆಗೆಟಿವನ್ನು ಓಡಿಸುತ್ತೆ, ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡುತ್ತೆ, ಅಭಿವೃದ್ಧಿ ಅನ್ನೋದು ಜಾಸ್ತಿ ಮಾಡುತ್ತೆ. ನಮ್ಮ ಕೋರಿಕೆಗಳು, ನಮ್ಮ ಆಸೆಗಳು ಈಡೇರಿಸುವಂಥ ಶಕ್ತಿ ಬರುತ್ತೆ. ದುಡ್ಡು ಅನ್ನೋದು ಹುಡುಕಿ ಬರುತ್ತೆ. ದುಡ್ಡನ್ನು ಯಾವಾಗಲೂ ಅಷ್ಟೇ ಎಲ್ಲರೂ ಕೂಡ ಪ್ರೀತಿಸ್ತಾರೆ. ಆದರೆ ಕೆಲವೊಬ್ಬರು ನನ್ನ ಮುಖಕ್ಕೆ ಎಲ್ಲಿ ದುಡ್ಡು ಸಿಗುತ್ತೆ, ದುಡ್ಡು ಅನ್ನೋದು ನನ್ನ ಹತ್ರ ಉಳಿಯೋದೇ ಇಲ್ಲ ಅಂತ ನಾವು ಬೈಕೊಳ್ತಾ ಇರ್ತೀವಿ ನೋಡಿ. ಅಂತಹವ್ರ ಹತ್ರ ದುಡ್ಡು ಯಾವಾಗಲೂ ಅಷ್ಟೇ ಇರೋದಿಲ್ಲ. ಅದಕ್ಕೋಸ್ಕರ ದುಡ್ಡಿಗೆ ನಾವು ರೆಸ್ಪೆಕ್ಟನ್ನು ಕೊಡಬೇಕು. ಈ ಪರಿಹಾರವನ್ನು ನೀವು ಮಾಡ್ಕೊಳ್ಬೇಕಾದ್ರೆ ದುಡ್ಡು ನಿಮಗೆ ಎಷ್ಟು ಮುಖ್ಯ ಅನ್ನೋದು ಗೊತ್ತಿರುತ್ತಲ್ವ, ಆ ರೀತಿ ಸಂಕಲ್ಪ ಮಾಡಿಕೊಂಡು ಇದನ್ನು ಮಿಕ್ಸ್ ಮಾಡಿಬಿಟ್ಟಿದ್ದೆ. ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಹೂವನ್ನು ತಗೊಂಡು ಹೂವು ಡಿಪ್ ಮಾಡಿ ಈ ಥರ ಗೋಡೆಗಳ ಮೇಲೆ, ವಾಲ್ ಮೇಲೆ, ವಿಂಡೋಸ್ ಮೇಲೆ ಪ್ರೋಕ್ಷಣೆ ಮಾಡಿ. ಈ ಥರ ಪ್ರೋಕ್ಷಣೆ ಮಾಡಿ ಸೀದಾ ಮನೆಯ ಹೊರಗಡೆ ಕೂಡ ಇದನ್ನು ತಗೊಂಡು ಬರಬೇಕಾಗುತ್ತೆ. ಮನೆಯ ಹೊರಗಡೆ ಸುಮಾರು ಜನ ಈ ಥರ ಪರಿಹಾರಗಳನ್ನು ಹೇಳಿದಾಗ ನಾವು ಬಾಡಿಗೆ ಮನೆಗಳಲ್ಲಿ ಇರೋದು ಮಾಡ್ಕೊಳ್ಬಹುದಾ? ಬಾಡಿಗೆ ಮನೆಗಳಲ್ಲಿ ಇದ್ದರೆ ತೊಂದರೆ ಏನೂ ಆಗೋದಿಲ್ಲ. ಯಾಕಂದರೆ ನಾವು ಆ ಮನೆಯಲ್ಲೇ ವಾಸಿಸ್ತಾ ಇದ್ದೀವಿ ಅಂತಂದ ಮೇಲೆ ಆ ಮನೆ ನಮ್ಮದೇ ಆಗಿರುತ್ತೆ, ಕಷ್ಟಗಳು ಕೂಡ ನಮ್ಮದೇ ಅಲ್ವಾ. ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ನಿಮಗೆ ಯಾವುದು ಜಾಯಿಂಟು ಬಾಡಿಗೆ ಮನೆಗಳಲ್ಲಿ ಇರ್ತಾರೆ ಕೆಲವೊಬ್ಬರು, ನಿಮಗೆ ಎಷ್ಟು ಬರುತ್ತೆ ನೋಡಿ, ಆ ಜಾಗಕ್ಕೆ ಅಷ್ಟು ಹೊಂದುವಂತೆ ನೀವು ಮಾಡ್ಕೊಳ್ಬಹುದು. ಇನ್ನು ಮೇಲಕ್ಕೆ ನಿಮಗೆ ಹಾಕ್ಕೊಳ್ಳೋದಕ್ಕಾಗೋದಿಲ್ಲ, ಆ ಥರ ವ್ಯವಸ್ಥೆ ಇಲ್ಲ ಅಂತಂದರೆ ತೊಂದರೆ ಇಲ್ಲ. ಮನೆ ಒಳಗಡೆ ಹಾಗೂ ಮನೆಯ ಹೊರಗಡೆ ಮಾತ್ರ ಇದನ್ನು ಪ್ರೋಕ್ಷಣೆ ಮಾಡಬಹುದು. ಈ ಥರ ನಾವು ಪ್ರೋಕ್ಷಣೆ ಮಾಡುವಾಗ ನಮಗಿರುವ ಏನೇ ಒಂದು ಕಷ್ಟದ ಸಮಸ್ಯೆಗಳನ್ನು ಹೋಗ್ಲಾಡಿಸು ತಾಯಿ, ನಮ್ಮ ಮನೆಯಲ್ಲಿ ದುಡ್ಡು ಕಾಸಿನ ಸಮಸ್ಯೆ ಇದೆ, ಆರೋಗ್ಯ ಸಮಸ್ಯೆ ಇದೆ, ಯಾವಾಗಲೂ ಹೊಂದಾಣಿಕೆಯ ಭಾವ ಅನ್ನೋದು ಇಲ್ಲ, ಗಂಡ ಹೆಂಡ್ತಿ ಮಧ್ಯೆ ಯಾವಾಗಲೂ ಕಿರಿಕಿರಿ ಜಗಳ, ಅವರೊಂದು ಹೇಳ್ತಾರೆ ನಾವೇ ಒಂದು ಹೇಳ್ತೀವಿ, ಇಬ್ಬರೂ ಕೂಡ ಬೇರೆ ದಿಕ್ಕಿನಲ್ಲಿ ಆಲೋಚನೆಗಳನ್ನು ಮಾಡ್ತೀವಿ, ಇಬ್ರಿಗೂ ಒಂದು ಮಾ ಒಬ್ಬರ ಮಾತು ಮೇಲೆ ಒಬ್ರಿಗೆ ಗೌರವ ಇರೋದಿಲ್ಲ ಅಂತಂದ್ಬಿಟ್ಟು ತುಂಬ ಜನನ ನಾವು ನೋಡ್ತಾ ಇರ್ತೀವಿ. ಇವು ಹೆಣ್ಮಕ್ಳೇ ಒಂದು ಕಡೆ ಥಿಂಕ್ ಮಾಡೋದು, ಗಂಡು ಮಕ್ಕಳೇ ಒಂದು ಕಡೆ ಥಿಂಕ್ ಮಾಡೋದು, ಒಬ್ರಿಗೊಬ್ರು ಹೇಳ್ಕೊಳ್ಳೋದಿಲ್ಲ, ಆ ಮಾತು ಕೂಡ ಸಿಂಕ್ ಆಗೋದಿಲ್ಲ, ಹೇಳಿದ್ರು ಕೂಡ ಜಗಳ ಮಾಡುವಂಥದ್ದು. ಈ ಥರ ಮಾಡಿದಾಗ ನಾವು ಮುಂದೆ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಂದರೆ ನಾವು ಒಬ್ರಿಗೊಬ್ರು ಮಾತಾಡೋದಿಲ್ಲ ಅಂತಂದಮೇಲೆ ನಮ್ಮ ಕಷ್ಟಗಳನ್ನು ಕೂಡ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಆ ಸಮಸ್ಯೆಗಳು ಹಾಗೇ ಇದ್ಬಿಟ್ಟಿರುತ್ತೆ. ಅವುಗಳನ್ನೆಲ್ಲ ಸರಿ ಮಾಡ್ಕೊಳ್ಳೋದಕ್ಕೂ ಕೂಡ ಈ ಪರಿಹಾರಗಳು ನಮಗೆ ಕೈ ಹಿಡಿಯುತ್ತೆ. ಯಾಕಂದರೆ ಇದೆಲ್ಲವೂ ಕೂಡ ತಂತ್ರ ಪರಿಹಾರಗಳಲ್ಲಿ ತಿಳಿಸಿರುವಂಥದ್ದು. ಇದು ಕೂಡ ತಂತ್ರ ಪರಿಹಾರನೇ. ಆಗ ನಮಗೆ ಮನೆಯಲ್ಲಿ ಯಜಮಾನ್ರು ಇರ್ತಾರಲ್ವ, ಏನೇ ಹೇಳಿದ್ರು ಕೇಳೋದಿಲ್ಲ ಅಂತ ಹೆಣ್ಮಕ್ಳು ಅಂದ್ಕೊಳ್ತಾ ಇರ್ತಾರೆ. ಆದರೆ ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ಇದ್ದಾಗ ಅವ್ರ ಮನಸ್ಸು ಕೂಡ ತುಂಬ ಬದಲಾವಣೆ ಆಗುತ್ತೆ, ಒಳ್ಳೆ ರೀತಿಯಲ್ಲಿ ಬದಲಾವಣೆ ಆಗುತ್ತೆ. ಆಗ ಮಕ್ಕಳನ್ನ ಪ್ರೀತಿಸಬೇಕು, ಹೆಂಡತಿಯನ್ನು ಗೌರವ ಕೊಡಬೇಕು, ನಂಬಿಕೆಯಿಂದ ನಾನು ನಡ್ಕೊಳ್ಬೇಕು ಅಂತಂದ್ಬಿಟ್ಟು ಅವ್ರಿಗೇ ಅನ್ನಿಸ್ತಾ ಬರುತ್ತೆ. ಈ ಪರಿಹಾರಗಳನ್ನು ಅದಕ್ಕೋಸ್ಕರನೇ ಮಾಡ್ಕೊಳ್ಬೇಕು ಅಂತ ಹೇಳುವಂಥದ್ದು. ಅದು ಎಕ್ಸ್ಪೆಷಲಿ ಹೆಣ್ಣು ಮಕ್ಕಳು ಮಾಡಿಕೊಂಡಾಗ ಆ ಮನೆಯಲ್ಲಿರುವಂಥ ಎಲ್ರಿಗೂ ಕೂಡ ಒಳ್ಳೆಯದಾಗಬೇಕು ಅಂತಂದ್ಬಿಟ್ಟೆ ಬಯಸಿ ಮಾಡ್ಕೊಳ್ತಾರಲ್ವ, ಅದಕ್ಕೋಸ್ಕರ ಹೆಣ್ಮಕ್ಳು ಮಾಡ್ಕೊಳ್ಳಿ ಅಂತ ಹೇಳುವಂಥದ್ದು. ಇದನ್ನು ಇವರೇ ಮಾಡಬೇಕು ಅಂತ ಏನೂ ಇಲ್ಲ, ಯಾರು ಬೇಕಾದರೂ ಕೂಡ ಮಾಡ್ಕೊಳ್ಬಹುದು. ಆದರೆ ಸೋಮವಾರ ನೀವು ಮಾಡ್ಕೊಳ್ಳಿ. ಈ ಪರಿಹಾರವನ್ನು ರಾತ್ರಿಯೇ ಮಾಡಿಕೊಂಡು ರಾತ್ರಿಯೇ ಇಷ್ಟು ಮನೆಗೆ ವಿಂಡೋಸು, ನಿಮ್ಮ ಮನೆಯ ಹೊರಗಡೆ ಎಲ್ಲ ಕಡೆ ಚೆಲ್ಲಬೇಕಾಗುತ್ತೆ. ಇದನ್ನು ಚೆಲ್ಲಾದ ಮೇಲೆ ಇನ್ನೂ ಮಿಕ್ಕಿದೆ ಅಂತ ಹೇಳಿದ್ರೆ ನಿಮ್ಮ ಮನೆಯ ಮೇಲೆ ಚೆಲ್ಲಬಹುದು. ವ್ಯವಸ್ಥೆ ಇಲ್ಲ ಅಂದರೆ ಇಷ್ಟು ಚೆಲ್ಲಿದ ಮೇಲೆ ಮತ್ತೆ ಮನೆ ಒಳಗಡೆ ತಗೊಂಡು ಬರೋದಕ್ಕೆ ಹೋಗಬೇಡಿ, ಮನೆಯಲ್ಲಿ ಚೆಲ್ಲಿಕೊಂಡು ಹೊರಗಡೆ ಹೋಗಬೇಕಾಗುತ್ತೆ. ಅದಾದ ಮೇಲೆ ನೀವು ಮನೆಯ ಆಚೆ ಚೆಲ್ಲಿಬಿಟ್ಟು ಮಿಕ್ಕಿದ ನೀರೇನಾದರೂ ಇದ್ದರೆ ಅದನ್ನು ಪಾಟ್ಗೆ ಹಾಕ್ಬಿಡಿ. ಇಷ್ಟೇ ಸುಲಭವಾಗಿ. ಒಳ್ಳೆಯದಾಗಲಿ ಎಲ್ರಿಗೂ.